ಇರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ನಾನು ಸ್ಕ್ರೀನ್ ಮೇಲೆ ಬಂದು ಮಾತಾಡಿ ಅಭ್ಯಾಸ ಇಲ್ಲ, ಸ್ಕ್ರೀನಿಂದ ಕೆಲಸ ಮಾಡಿಸಿ ಅಭ್ಯಾಸ. ನಾನು ಕೆಲಸ ಮಾಡ್ತಾ ಅವ್ರನ್ನೂ ಕೆಲಸ ಮಾಡೋದ್ರಲ್ಲಿ ನನಗೆ ತುಂಬ, ಅದೇ ನನ್ನ ವೃತ್ತಿ, ಕೆಲಸ ಮಾಡಿಸೋದೆ. ಹಾಗಾಗಿ ಮಾತು ಕಡಿಮೆ ಕೆಲಸ ಜಾಸ್ತಿ ಅನ್ನೋದು ನನ್ನ ಮಂತ್ರ. ಅಭಿಷೇಕ್, ನಾನು ಬಂದು ಒಂದು ತಿಂಗಳಲ್ಲಿ ನಾನು ಅಭಿಷೇಕಿಗೆ ಮೂರು ಅಸೈನ್ಮೆಂಟ್ ಕೊಟ್ಟೆ. ಪೆಹಲ್ ಅವರು ಪೆಹಲ್ಗಾಮಲ್ಲಿದ್ದಾಗ ನಾನು ಇನ್ನೂ ಸುವರ್ಣ ನ್ಯೂಸಲ್ಲಿದ್ದೆ. ಅವರು ಈ ಪುಸ್ತಕ ಬರಿತಾ ಇದ್ದೀನಿ ಅಂತ ಫಸ್ಟ್ ಹೇಳಿದ್ರು, ಬರಿಬೋದಾ ಮೇಡಮ್ ನಾನು ಅಂತ. ಖಂಡಿತ ಬರೀರಿ, ಯಾಕಂದರೆ ಯಾವ ಪತ್ರಕರ್ತರು, ಮುಖ್ಯವಾಗಿ ವರದಿಗಾರರು, ಫೀಲ್ಡಲ್ಲಿ ಕೆಲಸ ಮಾಡೋ ವರದಿಗಾರರಿಗೆ ತುಂಬ ಅನುಭವಗಳಿರುತ್ತೆ, ಬೇರೆ ಬೇರೆ ಅಸೈನ್ಮೆಂಟ್ಸ್ ಮಾಡ್ತಿರ್ತಾರೆ ದಿನ. ಆದರೆ ಅದನ್ನು ಪುಸ್ತಕವಾಗಿ ಬರಹಾಗಿ ತರೋರು ತುಂಬ ಬೆರಳೆಣಿಕೆಯಷ್ಟು, ಇಲ್ಲವೇ ಇಲ್ಲ ಅಂತಲೂ ಹೇಳ್ಬೋದು. ಆದರೆ ಅಭಿಷೇಕ್ ನಾನು ಪುಸ್ತಕ ಬರೀತೀನಿ ಮೇಡಮ್ ಅಂತ ಹೇಳಿದಾಗ, ಏ ದಯವಿಟ್ಟು ಬರೀರಿ ಅಂದೆ. ಅವರು ಬರೀತೀನಿ ಅಂತ ಹೇಳಿದಾಗ ನಾನು ಯೂಟ್ಯೂಬಲ್ಲಿ, ನಮ್ಮ ರಿಪಬ್ಲಿಕ್ ಕನ್ನಡದ ಯೂಟ್ಯೂಬಲ್ಲಿ ಹೋಗಿ ಅವರು ಪೆಹಲ್ಗಾಮಲ್ಲಿ ಮಾಡಿದ್ದ ರಿಪೋರ್ಟ್ಗಳನ್ನ ನೋಡಿದೆ. ನಾನು ಈ ಪುಸ್ತಕ ಓದಲಿಲ್ಲ, ಯಾಕೆಂದರೆ ನಾನು ಅವ್ರ ರಿಪೋರ್ಟಿಂಗ್ ನೋಡಿದೆ, ಎಲ್ಲ ರಿಪೋರ್ಟಿಂಗು ಲೈವ್ ರಿಪೋರ್ಟಿಂಗ್ ಮಾಡಿದ್ದು, ಅದೇ ನನಗೆ ರೋಚಕ ಅನ್ನಿಸ್ತು. ಯಾಕಂದರೆ ನಾನು ಟಿ ವಿಲಿ ಇರೋದ್ರಿಂದ ಏನಾದರೂ ಒಂದು ಕೊಂಕು ಹುಡುಕ್ಬೋದಾ ನೀನು ರಿಪೋರ್ಟಿಂಗಲ್ಲಿ ಏನಪ್ಪ ಅಂತ ಅಷ್ಟು ವೀಡಿಯೋಸ್ಗಳನ್ನ ನೋಡಿದೆ. ಒಂದು ಇಪ್ಪತ್ತೈದು ಮೂವತ್ತು ವೀಡಿಯೋಸ್ ಇದೆ, ಒಂದರಲ್ಲೂ ನೀವು ಒಂದು ತಪ್ಪು ಕಂಡುಹಿಡಿಯೋಕ್ಕಾಗಲ್ಲ, ಒಂದು ತಪ್ಪು ಮಾಹಿತಿ ಕಂಡುಹಿಡಿಯೋಕ್ಕಾಗಲ್ಲ. ಅಷ್ಟು ಪರ್ಫೆಕ್ಟ್, ಅಷ್ಟು ಪರ್ಫೆಕ್ಟ್ ಆದ ರಿಪೋರ್ಟಿಂಗ್ ಅವರದು. ಅಷ್ಟು ಅದು ಎಲ್ಲಿ ಮಾಹಿತಿ ಕಲೆಕ್ಟ್ ಮಾಡಿದ್ರೋ ಗೊತ್ತಿಲ್ಲ. ಇದರಲ್ಲಿ ಅವರು ಯುದ್ಧದ ತಮ್ಮ ಅನುಭವ ಬರ್ಕೊಂಡಿದ್ದಾರೆ. ಆದರೆ ಅಲ್ಲಿ ಯುದ್ಧ ನಡೀತಾ ಇದ್ದ ಸಂದರ್ಭದಲ್ಲಿ, ಪೆಹಲ್ಗಾಮ್ ಘಟನೆ ನಡೆದ ಸಮಯದಲ್ಲಿ ಅಲ್ಲಿ ಹೇಗಿತ್ತು ಪರಿಸ್ಥಿತಿ ಅನ್ನೋದನ್ನು ಅವರು ಅಲ್ಲಿ ಕಣ್ಣಾರೆ ನಿಂತ್ಕೊಂಡು, ಕ್ಯಾಮರಾ ನಿಂತ್ ಮುಂದೆ ನಿಂತ್ಕೊಂಡು ಕನ್ನಡಿಗರಿಗೆ ವಿವರಿಸೋದಿದೆಯಲ್ಲ, ಅದೇ ತುಂಬ ರೋಚಕ ಅನ್ನಿಸ್ತು ನನಗೆ. ಅವರ ಭಾಷೆ, ಆ ಸರಳವಾಗಿ ವಿವರಿಸೋದು, ತಮ್ಮ ಹಿಂದೆ ಆ ಭದ್ರತೆ ನಡುವೆ ಊಟ ಇಲ್ಲ, ತಿಂಡಿ ಇಲ್ಲ, ನಿದ್ದೆ ಇಲ್ಲ ಅನ್ನೋದೆಲ್ಲ ಮರೆತು ಒಬ್ಬ ರಿಪೋರ್ಟ್ರು ಒಬ್ಬ ರಿಪೋರ್ಟ್ರು ಒಂದು ವರದಿಗಾರಿಕೆಯನ್ನು ಕಟ್ಕೊಡೋದಿದೆಯಲ್ಲ, ಆ ಕಲೆ ಅವ್ರಿಗೆ ಸಿದ್ಧಿಸಿದೆ. ರಂಗಸ್ವಾಮಿ ಸರ್ ಹೇಳಿದರು ಅವ್ರಿಗೆ ಬರಹ ಸಿದ್ಧಿಸಿದೆ ಅಂತ. ಆದರೆ ಒಬ್ಬ ಯಶಸ್ವಿ ವರದಿಗಾರರಾಗಿ ಹೇಗೆ ವರದಿ ನಿರೂಪಿಸ್ಬೇಕು ಟಿ ವಿ ಮುಂದೆ, ಕ್ಯಾಮ್ರಾ ಮುಂದೆ ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಸಿದ್ಧಿಸಿದೆ. ಇದಾದ ಮೇಲೆ ನಾನು ಅವರಿಗೆ I P L ಕಳಿಸ್ದೆ ಅಹಮದಾಬಾದಿಗೆ, ಫೈನಲ್ ಮ್ಯಾಚ್ ಆರ್ ಸಿ ಬಿದು. ಹಿಂದಿನ ದಿನ ನಾನು ಡಿಸೈಡ್ ಮಾಡಿದೆ, ನಾವು ರಿಪೋರ್ಟ್ ಅಲ್ಲಿ ಕಳಿಸೋಣ ಒಬ್ಬರನ್ನ ಅಂತ. ಫಸ್ಟ್ ನಾನು ಬಂದಿದ್ದು ಇವರು ಅಭಿಷೇಕ್, ಅಭಿಷೇಕ್ ಕಳಿಸೋಣ. ಒಂದು ಅವ್ರಿಗೆ ಹಿಂದಿ ತುಂಬ ಚೆನ್ನಾಗಿ ಬರುತ್ತೆ, ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ. ನಾನು ಕ್ರಿಕೆಟ್, ನಿಮಗೆ ಕ್ರಿಕೆಟ್ ಬಗ್ಗೆ ಮಾಹಿತಿ ಇದೆಯಾ, ಅದ್ರ ಬಗ್ಗೆ ಇದೆಯಾ ಏನೂ ಕೇಳಲಿಲ್ಲ. ನಾವು ಅಹಮದಾಬಾದ್ಗೆ ಹೋಗ್ತೀರಾ ಅಂದ್ರೆ ಹೋದರೆ ಟಿಕೆಟ್ ಇಲ್ಲ, ಫ್ಲೈಟ್ ಎಲ್ಲ ಬುಕ್ ಆಗಿದೆ, ರಾತ್ರಿ ಒಂದು ಇತ್ತು, ಅದಕ್ಕೆ ಹೋಗಿ ಆಯಿತು ಮೇಡಮ್ ಹೋಗ್ತೀನಿ ಅಂತ. ಬೆಳಗಿನ ಜಾವ ಎರಡು ಗಂಟೆಗೆ ಮುಂಬೈಯಲ್ಲಿ ಇಳಿದು, ಮುಂಬೈಯಿಂದ by road four hours journey ಮಾಡಿ ಅಹಮದಾಬಾದ್ಗೆ ಹೋಗಿ ಎಷ್ಟು ಚೆನ್ನಾಗಿ ಕವರ್ ಮಾಡಿದ್ರು ಅಂದರೆ, ಬೆಳಗ್ಗೆ ಆರು ಗಂಟೆಯಿಂದ ಮ ಸೆವೆನ್ ಓ ಕ್ಲಾಕ್ ತನಕ ನಾವು ಲೈವ್ ಮಾಡಿದ್ವಿ, non stop live to seven, ಅಂದರೆ ಹದಿಮೂರು ತಾಸು ಲೈವ್ ಮಾಡಿದ್ವಿ ನಾವು ಅವತ್ತು I P L match ದಿನ. ಅಷ್ಟು ಹೊತ್ತು ಅವರು ಕ್ಯಾಮ್ರಾ ಮುಂದೆ ನಿಂತು ಲೈವ್ ಕೊಟ್ಟಿದ್ದಾರೆ. ಅದು ಕ್ರಿಕೆಟ್ ಪ್ರೇಮಿಗಳನ್ನ ಮಾತಾಡ್ಸೋದು, ಆ ಒಂದು ಆಟೋ ತಗೊಂಡು ಎಲ್ಲ ಸುತ್ತಾ ಇದ್ರು ಅವರು, ಗಲ್ಲಿ ಗಲ್ಲಿಲಿ ಸುತ್ತಾ ಇದ್ರು ಅಲ್ಲಿ.
ಕ್ರೀ ಕ್ರೀಡಾಂಗಣದ ಸುತ್ತ. ಅಂದರೆ ಸುಮ್ಮನೆ ಹೋಗಿ ನಿಂತ್ಕೊಂಡು ಅವರು ರಿಪೋರ್ಟಿಂಗ್ ಮಾಡಲ್ಲ. ಅವರ ಏನು ಅಂತಾರೆ, ಅವರ ಯು ಎಸ್ ಪಿನೇ ಅದು. ಅವ್ರು ಒಂದು ಕಡೆ ನಿಂತ್ಕೊಳ್ಳಲ್ಲ, ಎಲ್ಲ ಕಡೆ ರೋಮ್ ಮಾಡ್ತಿರ್ತಾರೆ. ನಾನು ಓಡಾಡೋಕ್ಕಾಗತ್ತೇನಪ್ಪ ನಿನಗೆ, ಏ ಓಡಾಡ್ತೀನಿ. ನೀವು ಅದನ್ನ ನೋಡಬೇಕು. ನೀವು ದಯವಿಟ್ಟು ನೀವು ಯೂಟ್ಯೂಬಲ್ಲಿ ಹೋಗಿ ಇದನ್ನು ಓದ್ ಓದಿದ ಮೇಲೆ ದಯವಿಟ್ಟು ನಮ್ಮ ರಿಪಬ್ಲಿಕ್ ಕನ್ನಡದ ಯೂಟ್ಯೂಬ್ಗೆ ಹೋಗಿ ಅವ್ರ ರಿಪೋರ್ಟಿಂಗ್ಗಳನ್ನ ನೋಡಿ. ಅಷ್ಟು ತುಂಬ ಅದ್ಭುತವಾಗಿ ಕ್ರಿಕೆಟ್ ಪ್ರೇಮಿಗಳ ಸಂಭ್ರಮ ಇದೆಯಲ್ಲ, I P L ನಮ್ಮ ಆರ್ ಸಿ ಬಿ ಗೆದ್ದ ಮ್ಯಾಚು, ಆ ಮ್ಯಾಚನ್ನ ಅಷ್ಟು ತುಂಬ ಚೆನ್ನಾಗಿ ಕಟ್ಕೊಟ್ರು ಟಿ ವಿ ಮುಂದೆ. ಆ ಸಂಭ್ರಮದಲ್ಲಿ ತಾವು ಭಾಗಿದಾರರಾಗಿ ಅಲ್ಲಿ ಬಂದಿದ್ದ ಕ್ರಿಕೆಟ್ ಪ್ರೇಮಿಗಳನ್ನು ಮಾತಾಡಿಸ್ಕೋತಾ ಒಂಥರ ಕಂಪ್ಲೀಟ್ ಲವಲವಿಕೆ, ಅವರ ಮಾತು ಕೇಳೋದೇ ತುಂಬ ಚೆನ್ನಾಗಿರುತ್ತೆ. ಕೆಲವು ವರದಿಗಾರರು ಮಾತಾಡೋ ಮಾತುಗಳನ್ನ ಹುಡುಕ್ತಾರೆ, ಪದಗಳನ್ನ ಹುಡುಕ್ತಾರೆ ರೀ ಕ್ಯಾಮ್ರಾ ಮುಂದೆ ನಿಂತಾಗ. ಅವ್ರು ಹಂಗಲ್ಲ, ಲೀಲಾಜಾಲವಾಗಿ ಮಾತಾಡ್ತಾರೆ. ಅದು ಹೇಗೆ ಅವ್ರು ಅಷ್ಟು ಲೀಲಾಜಾಲವಾಗಿ ಮಾತಾಡ್ತಾರೆ ನನಗೆ ಗೊತ್ತಿಲ್ಲ. ಯಾಕಂದರೆ ಅವ್ರ ಫೀಲ್ಡಿಗೆ ಬಂದು ತುಂಬ ಏನೋ ಅಷ್ಟು ವರ್ಷಗಳಾಗಿಲ್ಲ, ಆದರೆ ಅಷ್ಟರಲ್ಲೇ ಅವರಿಗೆ ಮಾತು ಸಿದ್ಧಿಸಿದೆ, ವರದಿಗಾರಿಕೆ ಸಿದ್ಧಿಸಿದೆ. ಅದಾದಮೇಲೆ ಮತ್ತೆ ನಾನು ಅವರ ಇನ್ನೊಂದು ಅಸ ಅಸೈನ್ಮೆಂಟಿಗೆ ಕಳಿಸ್ದೆ, ಅಹಮದಾಬಾದ್ ವಿಮಾನ ದುರಂತಕ್ಕೆ. ಅವತ್ತು ಸಹ ಆ ಕ್ಷಣ ನಾವು ನಾನು ತಗೊಂಡು ಡಿಸಿಷನ್ನು ಕಳಿಸ್ಬೇಕು ಅಭಿಷೇಕ್ನ ಅಂತ. ಅವತ್ತು ಫ್ಲೈಟ್ ಇರಲಿಲ್ಲ, ಅವತ್ತು ತುಂಬ ಸಮಸ್ಯೆ ಆಯಿತು. ಆದರೂ ಏನು ಇದ್ದದ್ದು ಒಂದು ಫ್ಲೈಟಲ್ಲಿ ಮಧ್ಯರಾತ್ರಿ ಫ್ಲೈಟ್ ತೊಗೊಂಡು ಬೆಳಗ್ಗೆ ಹೋಗಿ ಸ್ನಾನ, ಊಟ, ತಿಂಡಿ. ನಾವಂತೂ ಕೇಳಲ್ಲ, ನಮಗೇನು ಕೇಳ್ತೀವಿ, ಲೈವಿಗೆ ನಿಂತ್ಕೋ, ಲೈವಿಗೆ ನಿಂತ್ಕೋ, ಲೈ ವಿಜುವಲ್ಸ್ ಕೊಡು, ಪಾಯಿಂಟ್ಸ್ ಕೊಡು, ಏನಾಗ್ತಿದೆ ಅಲ್ಲಿ ಹೇಳಿ ಅಂತ. ನಾವು ಅಷ್ಟು ಇನ್ಹ್ಯೂಮನ್ ಆಗಿ ಬಿಹೇವ್ ಮಾಡ್ತೀವಿ ಒಂದೊಂದು ಸಾರಿ. ಯಾಕಂದರೆ ಅಲ್ಲೇ ಆ ದುರಂತ ಘಟನೆ ನಡೆಯುವಾಗ ನಾವು ಆ ರಿಪೋರ್ಟರ್ ಬಗ್ಗೆ ಏನು ಗಮನ ಹರಿಸಲ್ಲ. ಆದರೆ ಅಭಿಷೇಕ್ ಸಹ ತನ್ನ ಯಾವ ನಾನು ತಿಂಡಿ ತಿಂದಿಲ್ಲ, ನಾನು ಸ್ನಾನ ಮಾಡಿಲ್ಲ ಮೇಡಮ್, ಏನೂ ಹೇಳಿಲ್ಲ. ಬೆಳಗ್ಗೆ ಆರು ಗಂಟೆಯಿಂದ ಲೈವ್ ಕೊಟ್ಟಿದ್ದಾರೆ ವಿಮಾನ ದುರಂತದ್ದು. ಅವ್ರು ಏನು ಮಾಡಿದ್ರು, ಹೇಗೆ ಹೋದ್ರು, ನಾವು ಏನೂ ಕೇಳಿಲ್ಲ. ನಾನು ಸ್ಕ್ರೀನಲ್ಲಿ ನೀನು ಕಾಣಬೇಕು, ಅಲ್ಲಿದು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಬೇಕು, ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಬೇಕು, ಎಲ್ಲ ಕೊಡ್ತಾಯಿದ್ರು. ಹತ್ತು ಗಂಟೆಗೆ ಫೋನ್ ಮಾಡಿದರು, ಬ್ರಷ್ ಮಾಡ್ಕೊಂಡು ತಿಂಡಿ ತಿನ್ಕೊಂಬರಲ್ಲ ಮೇಡಮ್ ಅಂತ. ನಂಗೆ ಒಂದು ತುಂಬ ಬೇಜಾರಾಗ್ಬಿಡ್ತು, ಅಯ್ಯೋ ನನ್ನ ನಾನು ಕೇಳೇ ಇಲ್ವಲ್ಲಪ್ಪ ಇಷ್ಟೊತ್ತಾದ್ರೂ ಅವರನ್ನು ಅಂತ. ಹತ್ತು ನಿಮಿಷ ಕೊಡಿ, ನಾನು ಬ್ರಷ್ ಮಾಡ್ಕೊಂಡು ಬಂದು, ಯಾಕೆಂದರೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಟ್ರಾವೆಲ್ ಮಾಡಿದ್ದಾರೆ ಒಂದು. ನಾನು ಪ್ಲೀಸ್ ಹೋಗಿ ಬನ್ನಿ ಅಂತಂದೆ. ಹೋಗಿ ಹತ್ತು ನಿಮಿಷಕ್ಕೆ ಮತ್ತೆ ಬಂದರು. ಅಷ್ಟರೊಳಗೆ ಬೇರೆ ಚಾನಲ್ ಅವರೆಲ್ಲ ರೀಚ್ ಆಗಿಬಿಟ್ಟಿದ್ರು, ನಮ್ಮ ಕನ್ನಡದಿಂದ ಹೋದವರು ಅಹಮದಾಬಾದ್ ಆ ಆ ಸ್ಥಳಕ್ಕೆ ಹೋಗ್ಬಿಟ್ಟಿದ್ರು. ನನಗೆ ಹತ್ತು ನಿಮಿಷ ಇವರು ಇವರು ಕ್ಯಾಮ್ರಾಮನ್ನು ರೂಮಿಗೆ ಹೋಗಿ ರೆಡಿಯಾಗಿ ಬರೋ ಅಷ್ಟರೊಳಗೆ ಬೇರೆ ಚಾನಲ್ ನೋಡಿ ನನಗೆ ಇನ್ನೂ ಟೆನ್ಷನ್ ಆಗ್ತಿತ್ತು, ಅಯ್ಯೋ ಅವ್ರು ಬೇರೆ ಏನೇನೋ ಕೊಡ್ತಿದ್ದಾರೆ ಅಂತ. ಅಫ್ಕೋರ್ಸ್ ಇವರೆಲ್ಲ ಕೊಟ್ಟಿದ್ರು, ಬೇರೆ ಚಾನಲ್ ಅವ್ರು ಬಂದ ತಕ್ಷಣ ಕಾಂಪಿಟೇಷನ್ ಶುರು ಆಗ್ಬಿಡುತ್ತಲ್ಲ. ನಾನು ಅವ್ರಿಗೆ ಮೆಸೇಜ್ ಹಾಕ್ದೆ, ಅಭಿ ಬೇಗ ಬನ್ನಿ, ಏನಾದರೂ ಕೊಡಿ ಎಕ್ಸ್ಕ್ಲೂಸಿವ್ ಅಂತ. ಪಾಪ ಇಮ್ಮಿಡಿಯೇಟ್ ಬಂದರು. ತುಂಬ ಆ ಆ ಘಟನೆನೂ ನಮಗೆಲ್ರಿಗೂ ತುಂಬ ನೋವಿನ ಸಂಗತಿ, ಅಷ್ಟು ಜನ ಪ್ರಾಣ ಕಳ್ಕೊಂಡಿದ್ರು. ಆದರೂ ಅಂಥದ್ರಲ್ಲೂ ತಾವು ಧೃತಿಗೆಡದೆ, ಅಂದರೆ ನಿಮಗೆ ಆ ಘಟನೆ ಪೆಹಲ್ಗಾಮ್ ಇರ್ಬೋದು ಅಥವಾ ವಿಮಾನ ದುರಂತ ಇರ್ಬೋದು, ಒಬ್ಬ ವರದಿಗಾರ ಪ್ರೊಫೆಷನಲ್ ಆಗಿ, ಅಂದರೆ ಎಲ್ಲ ಆ ದುಃಖ, ಆ ಹಿಂಸೆ ಎಲ್ಲನೂ ಮರೆತು ಒಂಥರ ಕಲ್ಲು ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ವರದಿಗಾರಿಕೆ ಮಾಡೋದಿದೆಯಲ್ಲ, ಅದು ಯಾರ ಕೈಲೂ ಸಾಧ್ಯ ಇಲ್ಲ. ಯಾಕಂದರೆ ನಾವು ಯಾರನ್ನಾದ್ರೂ ರಿಪೋರ್ಟರ್ನ ಕಳಿಸ್ಬೇಕು ಅಂತಂದರೆ ಪೆಹಲ್ಗಾಮ್ ಅಂದ ತಕ್ಷಣ ಯೋಚನೆ ಮಾಡ್ತಾರೆ, ಐದು ನಿಮಿಷ ಯೋಚನೆ ಮಾಡ್ತಾರೆ, ಹೋಗ್ಬೇಕಾ ಬೇಡವಾ ಅಂತ, ಅಥವಾ ವಿಮಾನ ದುರಂತ ಅಂದಾಗ ಯೋಚನೆ ಮಾಡ್ತಾರೆ. ಆದರೆ ಅಭಿಷೇಕ್ ಯಾವತ್ತು ನನ್ನ ಒಂದು ತಿಂಗಳಲ್ಲಿ ನಾನು ಅವ್ರ ಐದಾರು ಅಸೈನ್ಮೆಂಟ್ ಕೊಟ್ಟಿದ್ದೀನಿ. ಮೊನ್ನೆ ಸಹ ಮಂಡ್ಯಕ್ಕೆ ಕಳಿಸಿದೆ, ಅಲ್ಲೊಂದು ಮರ್ಡರ್ ಆಗಿತ್ತು, ಅದೊಂದು ಒಳ್ಳೆ ನಮ್ಮ ಹಿಂದಿ ಚಾನಲ್ಗೆ ಬೇಕು, ಒಂದು ಸಿನಿಮಾ ಥರ ಮಾಡಿಕೊಡಿ ಅಂತ ಅದ್ಭುತವಾಗಿ ಮಾಡಿಕೊಟ್ರು. ಸೊ ಆ ಥರ ಒಂದು ಕ್ಯಾರೆಕ್ಟರ್ ನಮ್ಮ ಅಭಿಷೇಕು. ಅವರು ರಂಗಸ್ವಾಮಿ ಸರ್ ಹೇಳ್ದಂಗೆ ಅವರಿಗೆ ಸರಸ್ವತಿನೂ ಒಲ್ದಿದ್ದಾಳೆ, ಬರವಣಿಗೆನೂ ಒಲ್ದಿದೆ, ಮತ್ತು ವರದಿಗಾರಿಕೆನೂ ಒಲ್ದಿದೆ. ಸೊ ನಾನು ರಿಪಬ್ಲಿಕ್ ಕನ್ನಡ ಎಡಿಟ್ರ ಒಬ್ಬ ಎಡಿಟ್ರಾಗಿ ಇಂಥ ವರದಿಗಾರರು ಬೇಕು ಪಡೆದ ನಾನೇ ನಿಜವಾಗ್ಲೂ ನಾನು ಲಕ್ಕಿ ಅನಿಸುತ್ತೆ. ಯಾಕಂದರೆ ನನಗೆ ಎಷ್ಟು ಚಾಲೆಂಜಿಂಗ್ ಇದೆಯೋ ನನ್ನ ಟೀಮು ನನಗೆ ಸಹಕಾರ ಕೊಡೋ ಅಂಥ, ನಾನು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ ಅನ್ನೋದನ್ನ ಕೊಡೋ ಅಂಥ ಟೀಮ್ ಇದ್ದಾಗ, ಕೊಡೋ ಅಂಥ ರಿಪೋರ್ಟರ್ ಇದ್ದಾಗ ನನ್ನ ಕೆಲಸ ಸರಳ ಆಗುತ್ತೆ. ಓ ಅಭಿಷೇಕ್ ಇದ್ದಾನಾ, ಓ ಇನ್ನೊಬ್ರು ಇದ್ದಾರಾ, ಓಕೆ ಅಪ್ಪ ಇದು ಚೆನ್ನಾಗಿ ಬರುತ್ತೆ ರಿಪೋರ್ಟಿಂಗು, ಇದು ಚೆನ್ನಾಗಿ ನನಗೆ ಸಿಗುತ್ತೆ, ವಿಜುವಲ್ಸ್ ಸಿಗುತ್ತೆ, ಪಾಯಿಂಟ್ಸ್ ಸಿಗುತ್ತೆ. ಯಾಕಂದರೆ ರಿಪೋರ್ಟ್ರು ಕ್ಯಾಮ್ರಾಮನ್ಗೂ ಅವ್ರು ಹೇಳಬೇಕು, ನೋಡಿ ನಂಗೆ ಈ ವಿಜುವಲ್ಸ್ ತಗೋ, ಈ ವಿಜುವಲ್ಸ್ ತಗೋ ಅಂತ. ಅವ್ರಿಗೆ ಎರಡೆರಡು ಟಾಸ್ಕ್ ಇರುತ್ತೆ ಫೀಲ್ಡಲ್ಲಿ, ಒಂದು ವಿಜುವಲ್ಸ್ನ ಎತ್ಕೋದು, ಪಾಯಿಂಟ್ಸ್ನ ತೆಗಿಯೋದು, ಜೊತೆಗೆ ತನ್ನ ಸ್ಪೀಡಿಗೆ ತಕ್ಕಂಗೆ ಕ್ಯಾಮ್ರಾಮನ್ನನ್ನು ಹೊಂದಿಸ್ಕೊಳ್ಳೋದು ಅವ್ರಿಗೆ ಚಾಲೆಂಜಿಂಗ್ ಇರುತ್ತೆ. ಮತ್ತು ನಮ್ಮ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ ಇಲ್ಲಿ ಡೆಸ್ಕಲ್ಲಿ ಕೂತ್ಕೊಂಡು ಅನ್ನೋದು ಗೊತ್ತಿರುತ್ತೆ. ಸೊ ನನಗಿಂತ ಅವ್ರಿಗೆ ಚಾಲೆಂಜಿಂಗ್ ಇರುತ್ತೆ. ಸೊ ನಾನು ಬಂದು ಒಂದು ತಿಂಗಳಲ್ಲಿ ನಾಲ್ಕು ಅಸೈನ್ಮೆಂಟ್ ಮಾಡಿ ನನಗೆ ನನ್ನ ಪ್ರೀತಿ ಪಾತ್ರ ವರದಿಗಾರರಾಗಿದ್ದಾರೆ. ಸೊ ಎಲ್ಲರೂ ನನ್ನ ಪ್ರೀತಿ ಪಾತ್ರರೇ ನಮ್ಮ ನಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ. ಅದರಲ್ಲಿ ಅಭಿಷೇಕ್ ಬಗ್ಗೆ ಸ್ವಲ್ಪ ಜಾಸ್ತಿ, ಒಂಚೂರು ಪ್ರೀತಿ ಜಾಸ್ತಿ ಇದೆ. ಸೊ ಇನ್ನೊಂದು ವಿಷಯ ಹೇಳಬೇಕು, ನಾನು ಅಭಿಷೇಕ್ಗಿಂತ ನಾನು ಅವ್ರ ತಂದೆಯವ್ರನ್ನ ನೆನೆಸ್ಕೋಬೇಕು. ಯಾಕಂದರೆ ಇಪ್ಪತ್ತೈದು ವರ್ಷದಿಂದ ನಾನು ವಿಜಯ ಕರ್ನಾಟಕ ರಿಪೋರ್ಟರಾಗಿ ಬಂದಾಗ ಅವರು ಎಫ್ ಕೆ ಸಿ ಸಿಯಲ್ಲಿದ್ದರು. ನಮ್ಗೆ ಎಷ್ಟೊಂದು, ನನಗೆ ಎಸ್ಪೆಷಲಿ ನಾನು ಅವಾಗ ರಿಪೋರ್ಟಿಂಗಲ್ಲಿದ್ದೆ. ಸೊ ಎಫ್ ಕೆ ಸಿ ಸಿನ ಎಲ್ಲ ಪಾಯಿಂಟ್ಸ್ಗಳು ಏನಾದರೂ ಕೇಳಿದ್ರೆ ಹೇಳ್ತಾಯಿದ್ರು. ಸೊ ಅವ್ರ ಮಗ ಅಂತ ಹೇಳಿ ನನಗಿನ್ನು ಖುಷಿ ಆಯಿತು. ಸೊ ಅವತ್ತು ವಿಜಯ್ ಕುಮಾರ್ ಸರ್ ಅವರಿಗೆ ನಾನು ರಿಪೋರ್ಟ್ರಾಗಿ ಪದಾರ್ಪಣೆ ಮಾಡಿದಾಗ ನನಗೆ ತುಂಬ ಹೆಲ್ಪ್ ಮಾಡಿದರು. ಅವರಿಗೆ ಸರ್ ನಮಸ್ಕಾರಗಳು. ತುಂಬ ವರ್ಷ ಆಗಿತ್ತು ನಾನು ಅವ್ರನ್ನ ಮೀಟ್ ಮಾಡಿರಲಿಲ್ಲ. ನಿಮ್ಗೆ ಇವತ್ತು ಕೃತಜ್ಞತೆ ಸಲ್ಲಿಸೋ ಒಂದು ಅವಕಾಶ ಸಿಕ್ಕಿದ್ದಕ್ಕೆ thank you so much. ಮತ್ತು ಅಭಿಷೇಕ್ ಥರ ಎಲ್ಲ ವರದಿಗಾರರು ಬರಹಗಾರರಾದರೆ ಕನ್ನಡ ಸಾಹಿತ್ಯ ಅಂದರೆ ವರದಿಗಾರಿಕೆಗೆ ಸಂಬಂಧಪಟ್ಟಾಗೆ ಜರ್ನಲಿಸಮ್ಗೆ ಯಾರು ಉತ್ಸಾಹದಿಂದ ಇವತ್ತು ಫೀಲ್ಡಿಗೆ ಬರ್ತಾನೇ ಇಲ್ಲ, ಅಂಥವರಿಗೆ ಪ್ರೇರಣೆ ಪ್ರೇರೇಪಣೆ ಆಗುವಂಥವ್ರು ಅಭಿಷೇಕ್ ಅಂತವರು. ಸೊ ಅಭಿಷೇಕ್, ಎಲ್ಲ ನಿಮ್ಮ ಅನುಭವಗಳನ್ನು ಸಣ್ಣ ಸಣ್ಣದಾಗಿ ಬರೀರಿ. ಅದು ಸಣ್ಣ ಸಣ್ಣದ ಒಂದೊಂದು ಪುಸ್ತಕ ಆದರೆ ಈಗ ಓದ್ತಿರೋರು, ಜರ್ನಲಿಸಮ್ ಓದ್ತಿರೋರು ಅಂತ ಸ್ಟೂಡೆಂಟ್ಸ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಅವರು ನಾವು ಜರ್ನಲಿಸಮ್ಗೆ ಬರ್ಬೋದಪ್ಪ, ನಮಗೂ ಎಂಥ ಅನುಭವಗಳು ಸಿಗುತ್ತೆ ವರದಿಗಾರಿಕೆಯಿಂದ, ಇದು ಯಾರಿಗೂ ಸಿಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಿಗಲ್ಲ, ಎಲ್ಲ ವರದಿಗಾರರಿಗೂ ಸಿಗಲ್ಲ. ಇದು ಯಾರೋ ಇಪ್ಪತ್ತು ವರದಿಗಾರರು ಇದ್ದರೆ ಒಬ್ರಿಗೆ ಸಿಗೋ ಅಂಥ ಚಾನ್ಸ್ ಇದು. ಆ ಸಿಕ್ಕದ ಎಲ್ಲ ಚಾನ್ಸ್ನು ಅಭಿಷೇಕ್ ಬಳಸ್ಕೊಂಡಿದ್ದಾರೆ. ಸೊ ಇನ್ನು ಮುಂದೆನೂ ಸಹ ಅವರ ಅನುಭವಗಳು ಪುಸ್ತಕ ರೂಪದಲ್ಲಿ ಬರುತ್ತೆ ಅಂತ ನಾನು ನನಗೆ ಆ ವಿಶ್ವಾಸ ಇದೆ. ಬರದೇ ಬರೀತಾರೆ ಅವ್ರಿಗೆ, ಯಾಕಂದರೆ ಆ ಝೀಲ್ ಇದೆ ಅವರಿಗೆ, ನಾನು ಬರಿಬೇಕು ಮಾಡಬೇಕು ಅನ್ನೋ ಉತ್ಸಾಹ ತುಂಬ ಇದೆ. ಆ ಉತ್ಸಾಹ ಇನ್ನು ಪುಸ್ತಕ ರೂಪದಲ್ಲಿ ಬರಬೇಕು ಅಂತ ನಾನು ಬಯಸ್ತೀನಿ, ಖಂಡಿತ ಮಾಡ್ತಾರೆ. ಸೊ ನನಗೆ ಈ ವೇದಿಕೆ ಕೊಟ್ಟ ನಿಮ್ಮೆಲ್ರಿಗೂ ಧನ್ಯವಾದಗಳು. ಸೊ ನನ್ನ ಒಂದು ವೈಯಕ್ತಿಕ ಕಾರ್ಯಕ್ರಮ ಇದೆ, ಹಂಗಾಗಿ ಹೋಗ್ಬೇಕಾಗಿರೋದ್ರಿಂದ ನಾನು ನಿಮ್ಮೆಲ್ಲರ ಅನುಮತಿ ಪಡೆದು ಹೋಗ್ತಾ ಇದ್ದೀನಿ. Thank you so much. Thank you Tejasvi ಅವರೇ. ನಮ್ಮ ಮಾಧ್ಯಮ ಕಡೆ ನಮ್ಮ ಅಧ್ಯಕ್ಷರು ಆಯೇಷಾ ಖಾನಮ್ ಅವರು ನನ್ನನ್ನು ಸದಸ್ಯೆಯಾಗಿ ಮಾಡಿಕೊಂಡು ಅಲ್ಲಿಗೆ ನನ್ನನ್ನು ಕೆಲಸ ಮಾಡ್ತಿದ್ದಾರೆ. Thank you Venkatesh sir ಅವರಿಗೆ, ರಂಗಸ್ವಾಮಿ ಅವರಿಗೆ. ನಾವು ಇವತ್ತೇ ಫಸ್ಟ್ ನೋಡ್ತಾ ಇರೋದು, ಆದರೂ ನನ್ನ ಬಗ್ಗೆ ಅವರಿಗೆ ಅಪಾರ ಪ್ರೀತಿ, ತುಂಬ ನನ್ನ ಬಗ್ಗೆ ಬರೆದಿದ್ದಾರೆ. ಸೊ ಕೆ ಅವರೇ ಹೇಳ್ದಂಗೆ ಕೆಲಸ ಕೆಲಸ, ಸೊ ಕೆಲಸ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ, ಮುಂದೇನೂ ಕೆಲಸ. ಇಷ್ಟು ವರ್ಷ ಇಪ್ಪತ್ತಾರು ವರ್ಷ ಕೆ ಮಾಡಿದ ಕೆಲಸ ಬೇರೆ, ಈಗ ಎಡಿಟ್ರಾಗಿ ಮಾಡ್ತಾ ಇರೋ ಕೆಲಸ ಬೇರೆ, ಅದು ಒಂದು ಲೆಕ್ಕ. ಈಗ ಹೊಸ ಲೆಕ್ಕ ಶುರುವಾಗಿದೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. Thank you.
ಧನ್ಯವಾದಗಳು ಮೇಡಮ್.